ಸ್ಯಾಮ್ಸಂಗ್ ಈ ವರ್ಷ ಜಾಗತಿಕವಾಗಿ ಪರಿಚಯಿಸಿರುವಂತಹ Galaxy Z TriFold 2026ರಲ್ಲಿ ಭಾರತಕ್ಕೆ ಬರೋದಕ್ಕೆ ಸಿದ್ಧ ಆಗಿದೆ. ದೇಶದ ಮೊದಲ ಟ್ರಿಪಲ್ ಫೋಲ್ಡಿಂಗ್ ಫೋನ್ ಆಗಿರುವಂತಹ ಇದು ಮಡಿಸಬಹುದಾದ ತಂತ್ರಜ್ಞಾನದಲ್ಲಿ ಹೊಸ ಯುಗವನ್ನ ಪ್ರಾರಂಭಿಸುವಂತಹ ಸಾಧ್ಯತೆ ಇದೆ. ಇನ್ನು ಇದರ ಕಾಸ್ಟ್ ಅನ್ನ ನೋಡ್ತಾ ಹೋಗೋದಾದ್ರೆ 2 ಲಕ್ಷವನ್ನ ಮೀರಬಹುದು ಅಂತ ಊಹೆಗಳು ಈಗಾಗಲೇ ಟೆಕ್ ಪ್ರಿಯರಲ್ಲಿ ಕುತೂಹಲವನ್ನ ಹುಟ್ಟಿಸಿವೆ. 2026ರ ಟೆಕ್ ಜಗತ್ತು ಹೇಗಿರಬಹುದು ಅಂತ ನೀವು ಆಶ್ಚರ್ಯ ಪಡ್ತಾ ಇದ್ರೆ, ದೊಡ್ಡ ಆಟಗಾರರು ನೀಡ್ತಾ ಇರುವಂತಹ ಸೂಚನೆಗಳು ಸ್ಪಷ್ಟವಾಗಿವೆ. ಇದು ತಂತ್ರಜ್ಞಾನ ಪರಿವರ್ತನೆಯ ವರ್ಷ ಆಗ್ಲಿದೆ. ಇನ್ನು ಗೂಗಲ್ನ ನ್ಯಾನೋ ಬನಾನಾ, ಆಪಲ್ನ ಹೊಸ ಏರ್ಟೆಲ್ ಸೇರಿದಂತೆ ಹಲವಾರು ಆವಿಷ್ಕಾರಗಳು ಈಗಾಗಲೇ ಮಾರುಕಟ್ಟೆಯನ್ನ ತಯಾರಿಸ್ತಿವೆ. ಇನ್ನು ಆಪಲ್ ಕೂಡ ತನ್ನ ಮಹತ್ವದ ಯೋಜನೆಯನ್ನ 2026ಕ್ಕೆ ಉಳಿಸ್ಕೊಂಡಿದೆ. ಐಫೋನ್ 18 ಪ್ರೋ, ಪ್ರೋ ಮ್ಯಾಕ್ಸ್ ಜೊತೆಗೆ ಕಂಪನಿಯ ಮೊದಲ ಮಡಿಸಬಹುದಾದ ಐಫೋನ್ ಫೋಲ್ಡ್ ಬಿಡುಗಡೆಯಾಗುವಂತ ಸಾಧ್ಯತೆ ಗಟ್ಟಿಯಾಗ್ತಾ ಇದೆ. ಇನ್ನು ಇದು ಆಪಲ್ಗೆ ದೊಡ್ಡ ಗೇಮ್ ಚೇಂಜರ್ ಆಗಿ ಪರಿಗಣಿಸಬಹುದು ಅಂತ ಊಹೆಗಳು ಟೆಕ್ ವಲಯದಲ್ಲಿ ವೇಗವಾಗಿ ಹರಿದಾಡ್ತಾ ಇವೆ. ಎಐ ಕ್ಷೇತ್ರದಲ್ಲಿ 2026ರ ಸ್ಪರ್ಧೆ ಮತ್ತಷ್ಟು ರೋಚಕ ಆಗುತ್ತೆ. 2025ರ ಅಂತ್ಯಕ್ಕೆ ಮುನ್ನಡೆ ಸಾಧಿಸಿದಂತ ಗೂಗಲ್ ಜೆಮಿನಿಗೆ ಎದುರಾಗಿ ಓಪನ್ ಎಐ ಹೊಸ ಮಾದರಿಗಳು ಮತ್ತೆ ವೈಶಿಷ್ಟ್ಯಗಳೊಂದಿಗೆ ಭರ್ಜರಿಯಾಗಿ ಮರಳೋದಕ್ಕೆ ಸಿದ್ಧ ಆಗಿದೆ. ಈ ಪೈಪೋಟಿಯೇ ಜಾಗತಿಕ ತಂತ್ರಜ್ಞಾನ ಕ್ಷೇತ್ರದ ದಿಕ್ಕನ್ನೇ ರೂಪಿಸೋದು ತಪ್ಪಿಲ್ಲ ಅಂತ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.